ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಹೇಳಲಿಕ್ಕೆ ಹೊರಟಿರ್ತಕ್ಕಂಥ ವ್ಯಕ್ತಿ ಈ ದೇಶ ಕಂಡ ಅತ್ಯುನ್ನತ ಹೆಸರಾಂತ ರಾಷ್ಟ್ರಪತಿಗಳು ಹಾಗೂ ಭಾರತ ರತ್ನ ಡಾಕ್ಟರ್ A P J Abdul ಕಲಾಂಜಿ ಅವ್ರ ಬಗ್ಗೆ. ಅವರು ಜನಿಸಿದ್ದು ಹತ್ತೊಂಬತ್ತು ನೂರ ಮೂವತ್ತೊಂದು ಅಕ್ಟೋಬರ್ ಹದಿನೈದರಂದು. ಗೊತ್ತಿರಲಿ ಎಲ್ರಿಗೂ ಕೂಡ ಈ ವಿಷಯ. ಅವರು ಕಡುಬಡತನದಲ್ಲಿ ಹುಟ್ಟಿದಂಥವರು. ಆದರೆ ಆ ಕಡುಬಡತನದಲ್ಲಿ ತಂದೆ ಒಬ್ಬ ಧಾರ್ಮಿಕ ಚಿಂತಕರಾಗಿದ್ದರು ಹಾಗೂ ಆಧ್ಯಾತ್ಮದ ಒಲವು ಕೂಡ ಅವರಲ್ಲಿತ್ತು. ಹುಟ್ಟಿದ್ದು ಅವರು ಮುಸ್ಲಿಮ್ಸ್ ಆಗಿದ್ದರೂ ಕೂಡ ಅದರ ಯಾವುದನ್ನೂ ಕೂಡ ಅವರು ಲೆಕ್ಕಿಸದೆ ಎಲ್ಲ ಧರ್ಮಗಳನ್ನು ಎಲ್ಲ ಧರ್ಮಗಳ ಜೊತೆಗೆ ಒಡನಾಟ ಇರ್ತಕ್ಕಂಥ ವ್ಯಕ್ತಿ ಜನಾಲುದ್ದೀನ್ ಆಗಿದ್ದರು. ಅಬ್ದುಲ್ ಕಲಾಂಜಿ ಅವ್ರ ತಂದೆಯವರವರು. ಅಂಥ ವ್ಯಕ್ತಿತ್ವದಿಂದೇ ಅಂಥ ಒಬ್ಬ ಸುಪುತ್ರ ಹುಟ್ಟಿರ್ತಕ್ಕಂಥದ್ದು. ಅವರು ಚಿಕ್ಕ ವಯಸ್ಸಿನಲ್ಲೇ ಚಿಕ್ಕ ಹುಣಸೆ ಬೀಜಗಳನ್ನು ಮಾರ್ತಾಯಿದ್ರು. ಅದೇ ರೀತಿ ಕೆಲವು ದಿನಗಳು ಬೆಳೆದ ನಂತರ ಮನೆ ಮನೆಗೆ ಪೇಪರ್ಗಳನ್ನು ಹಾಕ್ತಾ ಹೊರಟರು. ಯಾಕಂತಂದರೆ ಒಂದೊಂದು ಕಾಸು ಕೂಡ ತನಗೆ ಯಾವುದಕ್ಕಾದರೂ ಪುಸ್ತಕಗಳಿಗೆ ಬರುತ್ತೆ, ಓದೋದಕ್ಕೆ ನನಗೆ ಅನುಕೂಲ ಆಗುತ್ತೆ ಅನ್ನೋದಕ್ಕೋಸ್ಕರ ಅದನ್ನು ಮಾಡ್ತಾಯಿದ್ರು. ಚಿಕ್ಕ ವಯಸ್ಸಿನಲ್ಲೇ ಸ್ವಾಭಿಮಾನವನ್ನು ಬೆಳೆಸ್ಕೊಂಡಂಥವ್ರು. ಅದೇ ರೀತಿ ತಂದೆ ಕೂಡ ಮಹಾನ್ ಚೇತನ ಅಂತಲೇ ಹೇಳ್ಬೋದು. ಆದರೆ ಎಲ್ಲ ಜಾತಿ, ಪಂಥ, ಧರ್ಮ ಎಲ್ಲವನ್ನು ಯಾವುದಕ್ಕೂ ಕೂಡ ಎಲ್ಲ ಒಂದು ಸಮ ಪ್ರಮಾಣದಲ್ಲಿ ನೋಡ್ತಾ ಇರ್ತಕ್ಕಂಥ ವ್ಯಕ್ತಿ ಜೈನಾಲುದ್ದೀನ್ರಾಗಿದ್ದರು. ಅವರು ಚಿಕ್ಕ ವಯಸ್ಸಿನಲ್ಲೇ ಕಲಾಂರಿಗೆ ಹೇಳ್ತಾ ಇರ್ತಕ್ಕಂಥ ಮಾತುಗಳಿವು ಎಲ್ಲ. ನೋಡು, ಪ್ರತಿಯೊಂದನ್ನು ಕೂಡ ಎಲ್ಲ ಜಗತ್ತಿನಲ್ಲಿ ಏನಿದೆಯೋ, ಧರ್ಮಗಳು ಬೇರೆ ಇದ್ದರೂ ಕೂಡ, ಆಚರಣೆ ಬೇರೆ ಇದ್ದರೂ ಕೂಡ ದೇವರು ಒಬ್ಬನೇ. ಹಾಗಾಗಿ ಪ್ರತಿಯೊಬ್ಬರ ಜೊತೆಗೂ ಕೂಡ ನಾವು ಒಡನಾಟಿಗಳಾಗಿರಬೇಕು, ಆಧ್ಯಾತ್ಮದ ಕಡೆಗೆ ಒಲವು ಕೊಡಬೇಕು ಅಂತ ಹೇಳ್ತಾ ಇರ್ತಕ್ಕಂಥ ಬಂದಂಥವ್ರು. ಆದರೆ ಪ್ರತಿಯೊಂದನ್ನು ಕೂಡ ಜೈನಾಲುದ್ದೀನ್ರು ಕೂಡ ಅಲ್ಲಿ ಏನು ಹಿಂದೂ ದೇವಸ್ಥಾನ ಆಗಿರ್ತಕ್ಕಂಥ ರಾಮೇಶ್ವರ ದೇವಸ್ಥಾನದಲ್ಲಿ ಮುಖ್ಯ ಅರ್ಚಕರಾದಂಥವರು, ಪ್ರಧಾನ ಅರ್ಚಕರಾಗ ಆದಂಥವರು ಪಕ್ಷಿ ಲಕ್ಷ್ಮಣ ಶಾಸ್ತ್ರಿಗಳು. ಅವ್ರ ಜೊತೆಗೆ ಜೈನಾಲುದ್ದೀನ್ರದು ಆತ್ಮೀಯ ಸ್ನೇಹ ಇತ್ತು, ಆತ್ಮೀಯ ಒಡನಾಡಿಗಳಾಗಿದ್ದರು. ಹಾಗಾಗಿ ಅವರು ಎಲ್ಲವನ್ನ ನೋಡಿಕೊಂಡು ಬೆಳೆದಂಥವ್ರು. ಅದನ್ನೇ ತಮ್ಮ ಮಗನಿಗೂ ಕೂಡ ಹೇಳ್ತಾ ಬಂದಿಂಥದ್ದು. ಹಾಗಾಗಿ ಮಗನಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಡ್ತಾ ಬಂದರು. ಬಡತನದ ಯಾವುದೇ ರುಚಿಯನ್ನು ಅವರು ತೋರಿಸಲಿಲ್ಲ, ಸಂಸ್ಕಾರದ ರುಚಿಯನ್ನು, ಶ್ರೀಮಂತಿಕೆಯನ್ನು ತೋರಿಸ್ತಾ ಬಂದರು. ಅದೇ ರೀತಿ ರಾಮೇಶ್ವರಂ ಪಂಚಾಯತ್ ಎಲಿಮೆಂಟ್ರಿ ಶಾಲೆಯಲ್ಲಿ ಕೂಡ ಕಲಾಂಜಿಯವರ ವಿದ್ಯಾಭ್ಯಾಸ ನಡೀತಾ ಇತ್ತು. ಆ ಶಾಲೆಗೆ ಹೋಗಬೇಕಾದ್ರೆ ಮಸೀದಿಗಳು ಮತ್ತು ದೇವಸ್ಥಾನಗಳು ಎರಡೂ ಕೂಡ ದಾರಿಯಲ್ಲೇ ಬರ್ತಾಯಿದ್ವು. ಎರಡಕ್ಕೂ ಕೂಡ ಅವರ ಆಶೀರ್ವಾದವನ್ನು ಪಡೆದು ಮುಂದೆ ಸಾಗ್ತಾ ಇರ್ತಕ್ಕಂಥವ್ರು. ಆದರೆ ಅವರು ಹೈಸ್ಕೂಲಿಗೆ ಬಂದಾಗ ಅವರು ಹೈಸ್ಕೂಲನ್ನು ಕಲ್ತಂಥದ್ದಂದರೆ ಶಾರ್ಟ್ಸ್ ಹೈಸ್ಕೂಲು, ಅದು ರಾಮನಾಥ್ಪುರದಲ್ಲಿ ಇರ್ತಕ್ಕಂಥದ್ದು. ಅವರಿಗೆ ಅಚ್ಚುಮೆಚ್ಚಿನ ವಿಷಯಗಳಂತಂದರೆ ಇಂಗ್ಲೀಷು ಮತ್ತು ಗಣಿತ ಮತ್ತು ವಿಜ್ಞಾನ, ಈ ಮೂರು ವಿಷಯಗಳಂದೇ ಅವರಿಗೆ ಪಂಚಪ್ರಾಣ ಅಂತಲೇ ಹೇಳ್ಬೋದು. ಹೀಗೆ ಅವರು ತಮ್ಮ ಸಾಕಷ್ಟು ರೀತಿಯಲ್ಲಿ ಓದು ಹಾಗೂ ಧಾರ್ಮಿಕ ಹಾಗೂ ಆಧ್ಯಾತ್ಮ ಹೀಗೆ ಎಲ್ಲವನ್ನು ಬೆಳೆಸ್ಕೊಳ್ತಾ ಹೋದಂಥವ್ರು. ಆದರೆ ಒಬ್ಬ ಹುಡುಗನಿಗೂ ಕೂಡ ಒಬ್ಬ ಶಿಕ್ಷಕ ಎಷ್ಟು ಪ್ರಾಮುಖ್ಯತೆ ಅನ್ನೋದಕ್ಕೆ ಕಲಾಂಜಿಯವರಿಗೆ ಒಬ್ಬ ಶ್ರೇಷ್ಠ ಶಿಕ್ಷಕ ಅಂತಂದರೆ ಅಯ್ಯಾದೊರೆ ಸೋಲೋಮನ್ ಅವರು ಮೆಚ್ಚಿನ ಗುರುಗಳಾಗಿದ್ದರು ಕಲಾಂಜಿಯವರಿಗೆ. ಅಂಥ ಗುರುಗಳ ಜೊತೆಯಲ್ಲಿ ಬೆಳೆದಂಥವ್ರು ಅಂತಂದರೆ ಯಾವ ರೀತಿ ಆಗಿರ್ಬೋದು. ಹಾಗಾಗಿ ಅದೇ ವ್ಯಕ್ತಿತ್ವದಲ್ಲಿ ಬಂದಂಥವರು ಸಾಕಷ್ಟು ರೀತಿಯಲ್ಲಿ ಎಲ್ಲ ಆದರ್ಶಗಳನ್ನು ಹೇಳ್ತಾ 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 ಅಂತ ಬಂದಂಥವ್ರು. ಅಲ್ಲೇ ಶಾಲಾ ಕಾಲೇಜುಗಳ ಶಾಲಾ ದಿನಗಳನ್ನು ಮುಗಿಸ್ತಾ ಅವ್ರು ಬರಬೇಕಾದ್ರೆ ಅವರು ತಿರುಚನಾಪಳ್ಳಿಲಿಂದ ರಾಮನಾಥಪುರಕ್ಕೆ ಸರಿಸುಮಾರು ಒಂದು ಐವತ್ತು ಕಿಲೋಮೀಟ್ರ್ ಇರ್ಬೋದು ಸೇಂಟ್ ಜೋಸೆಫ್ ಕಾಲೇಜು. ಅವರು ಆ ಕಾಲೇಜನ್ನು ಪ್ರವೇಶ ಕೂಡ ಪಡಿತಾರೆ. ಕಾಲೇಜಿನ ದಿನಗಳಲ್ಲಿಯೇ ಅವರಿಗೆ ಸಾಹಿತ್ಯದ ಕಡೆಗೂ ಕೂಡ ಒಲವು ಮೂಡಿತ್ತು. ಒಳ್ಳೆಯ ಸಾಹಿತ್ಯದ ಅಭಿರುಚಿ ಇರ್ತಕ್ಕಂಥ ವ್ಯಕ್ತಿ. ಆಗಲೇ ಶೇಕ್ಸ್ಪಿಯರ್ ಆಗಿರ್ಬೋದು, ಥಾಮಸ್ ಹಾರ್ಡಿ ಆಗಿರ್ಬೋದು, ಹೀಗೆ ಹಲವಾರು ವಿಶೇಷ ವ್ಯಕ್ತಿಗಳ ಪುಸ್ತಕಗಳನ್ನು ಓದ್ತಾ ಇರ್ತಕ್ಕಂಥವ್ರು. ಅವರಿಗೆ ಭೌತ ವಿಜ್ಞಾನದ ಅಂತಂದರೆ ಅದರೊಳಗಡೆ ಇರ್ತಕ್ಕಂಥ ವಿದ್ಯಮಾನಗಳ ಬಗ್ಗೆ ಎಲ್ಲವನ್ನು ನೋಡುವಂಥ ವ್ಯಕ್ತಿತ್ವ. ಹಾಗಾಗಿ ಅವರು ನಾನು ಏನಾದರೂ ಮಾಡಬೇಕು ಅನ್ನೋ ಅನ್ನೋ ಹಂಬಲ. ಹೀಗೆ ತಮ್ಮ ತಂತ್ರಜ್ಞಾನ, ಆನಂತರ ವಿಮಾನಗಳನ್ನು ಹೇಗೆ ಮಾಡಬೇಕು, ಹೇಗೆ ಕಟ್ಟಬೇಕು, ಹೇಗೆ ಹಾರಿಸ್ಬೇಕು ಅನ್ನೋದ್ರ ಕಡೆ ಒಲವನ್ನು ಮೂಡಿಸ್ತಾ ಬಂದರು. ಹೀಗೆ ಇದರ ಆಕರ್ಷಣೆಯನ್ನೇ ಮುಗಿಸ್ತಾ ಮುಗಿಸ್ತಾ ಬರಬೇಕಾದ್ರೆ ತಮ್ಮ ಪದವಿ ಕೂಡ, ಬಿ ಎಸ್ ಸಿ ಪದವಿ ಕೂಡ ಮುಗಿಸಿದರು. ಆನಂತರ ಮುಂದೆ ಮದ್ರಾಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅಲ್ಲಿ ಸೇರಿರ್ತಕ್ಕಂಥದ್ದು. ಅವರು ತಗೊಂಡಿರ್ತಕ್ಕಂಥ ವಿಷಯ ಏರೋನಾಟಿಕಲ್ ಇಂಜಿನಿಯರಿಂಗ್. ಪ್ರವೇಶ ಕೂಡ ಅವರಿಗೆ ಸಿಗುತ್ತೆ.
ಹಾಗಾಗಿ ಅವರ ತಾವೇನು ಅಂದ್ಕೊಂಡಿದ್ರು, ಯಾಕಂದ್ರೆ ಚಿಕ್ಕ ವಯಸ್ಸಿನಲ್ಲೇ ವಿಮಾನಗಳು ಹಾರಾಡ್ತಾ ಇರ್ತಕ್ಕಂಥದ್ದನ್ನು ನೋಡಿ ನಾನೂ ಕೂಡ ಅಂಥದ್ದು ಮಾಡಬೇಕು ಅನ್ನೋದನ್ನು ಚಿಕ್ಕ ವಯಸ್ಸಿನಲ್ಲೇ ಕನಸು ಕಂಡಂಥ ವ್ಯಕ್ತಿತ್ವ ಅವರು. ಹಾಗಾಗಿ ಅದನ್ನೇ ಅವರು ಮುಂದೆ ಬೆಳೆಸ್ತಾ ಹೋದಂಥವ್ರು. ಮುಂದೆ ಅವರಿಗೆ ಕಾಲೇಜಲ್ಲಿ ಕೂಡ ಒಳ್ಳೆ ಒಳ್ಳೆ ಉಪನ್ಯಾಸಕರು ಸಿಗ್ತಾರೆ. ಆ ಉಪನ್ಯಾಸಕರು ಅಂತಂದರೆ Professor Spondel, Professor K A V Pandol ಮತ್ತು ಪ್ರೊಫೆಸರ್ ನರಸಿಂಗರಾವ್. ಈ ಮೂವರು ಅತ್ಯದ್ಭುತ ಉಪನ್ಯಾಸಕರಂದರೆ ತಪ್ಪಾಗಲಾರ್ದು. ಯಾಕಂದರೆ ಒಬ್ಬ ಕಲಾಂಜಿಯವರಿಗೆ ಇಂಥ ಒಬ್ಬ ಶ್ರೇಷ್ಠ ಉಪನ್ಯಾಸಕರು ಸಿಗ್ತಾರೆ ಅಂತಂದರೆ ಅದು ಎರಡೂ ರೀತಿಯಿಂದ ಒಬ್ಬ ಶಿಷ್ಯನಿಗೆ ಒಬ್ಬ ಗುರು ಸಿಗ್ಬೇಕಾದ್ರೂ ಅಷ್ಟೇ ಪುಣ್ಯ ಮಾಡಿರಬೇಕು, ಒಬ್ಬ ಗುರುಗೆ ಒಬ್ಬ ಶಿಷ್ಯ ಸಿಗಬೇಕಂದ್ರೂ ಅಷ್ಟೇ ಪುಣ್ಯ ಮಾಡಿರಬೇಕು ಅಂತಂದು ಹೇಳ್ತಾರೆ. ಅದೇ ರೀತಿ ಆಗಿರ್ತಕ್ಕಂಥದ್ದು ಇಲ್ಲಿ ಒಬ್ಬ ಮೂವರು ಕೂಡ ಶ್ರೇಷ್ಠ ಉಪನ್ಯಾಸಕರ ಕೈ ಸೇರಿದತಕ್ಕಂಥವರು ಡೆ Doctor A P J Abdul ಕಲಾಂಜಿಯವರು. ಹಾಗಾಗಿ ಅವರು ಏನು ಅಂದ್ಕೊಂಡಿದ್ರೋ ಪ್ರತಿಯೊಂದನ್ನು ಸಹಕಾರಗೊಳಿಸಲಿಕ್ಕೆ ಇವರು ಕೂಡ ಕಾರಣೀಕರ್ತರಾದ್ರಂತಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆದರೆ ಅವ್ರ ಬಗ್ಗೆ ಹೇಳಬೇಕು ಇನ್ನಷ್ಟು ಸಾಕಷ್ಟು ವಿಚಾರಗಳಿದ್ದಾವೆ. ಆದರೆ ಇವತ್ತು ನಾವೇನು ಕೇಳಿದ್ವಿ, ಚಿಕ್ಕ ವಯಸ್ಸಿನಲ್ಲಿ ಬಂದಂಥ ಸಂಸ್ಕಾರ ಮುಂದೆ ಅದು ಸಾಕಷ್ಟು ರೀತಿಯಲ್ಲಿ ಬೆಳೆಯೋದಕ್ಕೆ ಕಾರಣ ಆಗ್ತತೆ. ಹಾಗಾಗಿ ಯಾರೆಲ್ಲ ಮಕ್ಕಳಿದ್ದೀರೋ ಸಂಸ್ಕಾರ ಅನ್ನೋದು ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಡಾಕ್ಟರ್ ಅಬ್ ಎ ಪಿ ಜೆ ಅಬ್ದುಲ್ ಕಲಾಂಜಿಯವ್ರ ಬಗ್ಗೆ ಮೊದಲು ಓದ್ರಿ, ಯಾಕಂದರೆ ಅವ್ರ ಬಗ್ಗೆ ತಿಳ್ಕೊಳ್ರಿ, ಅವರ ವ್ಯಕ್ತಿತ್ವವನ್ನು ತಿಳ್ಕೊಳ್ರಿ, ಅವ್ರು ನಡೆದು ಬಂದಂಥ ದಾರಿಯನ್ನು ಕೆಲವೊಂದಿಷ್ಟು ಪುಸ್ತಕಗಳನ್ನು ಓದ್ರಿ, ನಿಮಗೆ ಗೊತ್ತಾಗ್ಬಿಡುತ್ತೆ ನೀವೇನಾಗಬೇಕು ಅಂದ್ಕೊಂಡಿದ್ದೀರಿ ಅನ್ನೋದನ್ನು. ಯಾಕಂದರೆ ನಾನು ಏನಾಗಬೇಕು ಅನ್ನೋದನ್ನು ನಾನು ಅಂದ್ಕೊಳ್ಳಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಕೂಡ ಗುರಿ ಮುಟ್ಟೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ Doctor A P J Abdul Kalam ಅವರು ಕೆಲವು ಪುಸ್ತಕಗಳನ್ನು ಓದ್ರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಧನ್ಯವಾದಗಳು.